ಚೊಕ್ಕ ಜೀವನ ನಮ್ಮದಾಗಲು ಬೇಕು ಗಣಿತವು ಬಾಳಿಗೆ, ಲೆಕ್ಕ ಹಾಕುತ ಬದುಕು ನಡೆಸಲು ಶಾಂತಿ ಸಿಗುವುದು ಮನಸ್ಸಿಗೆ. ಚೊಕ್ಕ ಜೀವನ ನಮ್ಮದಾಗಲು ಬೇಕು ಗಣಿತವು ಬಾಳಿಗೆ, ಲೆಕ್ಕ ಹಾಕುತ ಬದುಕು ನಡೆಸಲು ಶಾಂತಿ ಸಿಗುವುದು ಮನಸ್ಸಿಗೆ. ಅಳತೆ ಮೀರುತ ಬದುಕು ನಡೆಸಲು ಸಿಗದು ಎಂದಿಗೂ ನೆಮ್ಮದಿ, ಒಳಿತು ಹೊಂದಲು ದುಡಿಯುತ್ತಿದ್ದರೆ ಇರದು ಬಾಳಲಿ ಬೇಗುದಿ. ಅಳತೆ ಮೀರುತ ಬದುಕು ನಡೆಸಲು ಸಿಗದು ಎಂದಿಗೂ ನೆಮ್ಮದಿ, ಒಳಿತು ಹೊಂದಲು ದುಡಿಯುತ್ತಿದ್ದರೆ ಇರದು ಬಾಳಲಿ ಬೇಗುದಿ. ಕೂಡಿ ಬಾಳಲು ಸ್ವರ್ಗ ಸುಖವಿದೆ ಎಂದು ಗಣಿತವು ಸಾರಿದೆ, ನೀಡಿ ಕಳೆಯಲು ಪುಣ್ಯ ಫಲವಿದೆ ಎನ್ನುತ್ತ ಲೆಕ್ಕವು ನುಡಿದಿದೆ. ಕೂಡಿ ಬಾಳಲು ಸ್ವರ್ಗ ಸುಖವಿದೆ ಎಂದು ಗಣಿತವು ಸಾರಿದೆ, ನೀಡಿ ಕಳೆಯಲು ಪುಣ್ಯ ಫಲವಿದೆ ಎನ್ನುತ್ತ ಲೆಕ್ಕವು ನುಡಿದಿದೆ. ಮನೆಯ ಕಟ್ಟಲು ಚೌಕ ಆಯತ ಅಳತೆ ಬೇಕಿದೆ ಚಂದಕ್ಕೆ, ಘನದ ಆಕೃತಿ ಕೆಂಪು ಇಟ್ಟಿಗೆ ಗೃಹವು ಇರುವುದು ವಾಸಕ್ಕೆ. ಮನೆಯ ಕಟ್ಟಲು ಚೌಕ ಆಯತ ಅಳತೆ ಬೇಕಿದೆ ಚಂದಕ್ಕೆ, ಘನದ ಆಕೃತಿ ಕೆಂಪು ಇಟ್ಟಿಗೆ ಗೃಹವು ಇರುವುದು ವಾಸಕ್ಕೆ. ಭಾಗ ಮಾಡುತ್ತ ಹಂಚಿ ತಿನ್ನಲು ಬೇಕು ಭಾಗಾಕಾರವೇ, ಯೋಗದಿಂದಲೇ ಭೂಮಿ ಮೇಲ್ಗಡೆ ಗಣಿತವಿರುವುದು ಚಂದವೇ. ಭಾಗ ಮಾಡುತ್ತ ಹಂಚಿ ತಿನ್ನಲು ಬೇಕು ಭಾಗಾಕಾರವೇ, ಯೋಗದಿಂದಲೇ ಭೂಮಿ ಮೇಲ್ಗಡೆ ಗಣಿತವಿರುವುದು ಚಂದವೇ. ಗುಣಿಸಿ ಗುಣವನ್ನು ಬೆಳೆಯುತ್ತಿದ್ದರೆ ಕೀರ್ತಿ ಸಿಗುವುದು ಜಗದಲ್ಲಿ, ತಣಿಸಿ ಮನವನ್ನು ಗಣಿತ ಕಲಿತರೆ ಸಿದ್ಧಿ ದೊರೆವುದು ಬಾಳಲಿ. ಗುಣಿಸಿ ಗುಣವನ್ನು ಬೆಳೆಯುತ್ತಿದ್ದರೆ ಕೀರ್ತಿ ಸಿಗುವುದು ಜಗದಲ್ಲಿ, ತಣಿಸಿ ಮನವನ್ನು ಗಣಿತ ಕಲಿತರೆ ಸಿದ್ಧಿ ದೊರೆವುದು ಬಾಳಲಿ. ಚೊಕ್ಕ ಜೀವನ ನಮ್ಮದಾಗಲು ಬೇಕು ಗಣಿತವು ಬಾಳಿಗೆ, ಲೆಕ್ಕ ಹಾಕುತ ಬದುಕು ನಡೆಸಲು ಶಾಂತಿ ಸಿಗುವುದು ಮನಸ್ಸಿಗೆ. ಲೆಕ್ಕ ಹಾಕುತ ಬದುಕು ನಡೆಸಲು ಶಾಂತಿ ಸಿಗುವುದು ಮನಸ್ಸಿಗೆ. ಲೆಕ್ಕ ಹಾಕುತ ಬದುಕ ನಡೆಸಲು ಶಾಂತಿ ಸಿಗುವುದು ಮನಸ್ಸಿಗೆ.